ಇವತ್ತಿನ ದಿವಸ ಭಾಳ ಮತ್ತೊಂದು ದುರಂತದ ದಿವಸ. ಈಗ ತಾನೇ ನನ್ನ ಮಗಳದ್ದು ಒಂದು ತಿಂಗಳ ಒಳಗೆ ಮನೆಗೆ ಪೂಜಾ ಕಾರ್ಯಕ್ರಮ ಮುಗಿಸಿ ವೀರಭದ್ರೇಶ್ವರ ಒಂದು ರುದ್ರಾಭಿಷೇಕನ ಮುಗಿಸಿ ಮಾಡುವ ಹೊತ್ನ್ಯಾಗ ಈ ಒಂದು ಘಟನೆ ಬಗ್ಗೆ ನಮಗೆ ಮಾಹಿತಿ ಸಿಕ್ತು. ನನ್ನ ವಾರ್ಡ್ನಲ್ಲೇ ಏನು 68ನೇ ವಾರ್ಡ್ ನನ್ನ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಕೂಡ ನಾನು ಏನು ಪ್ರತಿಭಟನೆ ಮಾಡಿ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಎಲ್ಲ ಹೋರಾಟ ಆಯಿತು. ಎಲ್ಲ ಪಕ್ಷಾತೀತ ಜಾತ್ಯತೀತ ಹೋರಾಟ ಮಾಡಿದರೂ ಕೂಡ ಈ ಕಳೆದ 15 ದಿವಸ 20 ದಿವಸಗಳೊಳಗೆ ಮತ್ತೊಂದು ಮರ್ಡರ್ ಆಕೈತಂದ್ರೆ ಇದು ಎಂಥ ಅವ್ಯವಸ್ಥೆ. ಈಗ ನಾನು ಯಾರ ಮೇಲೆ ಬ್ಲೇಮ್ ಮಾಡಬೇಕು ಏನು ಒಂದು ಅರ್ಥ ಆಗ್ತಾಯಿಲ್ಲ. ಅದ್ರ ಜೊತೆಗೆ ಮತ್ತೆ ಮಾದರಿ ಯಾರು ನಮ್ಮನ್ನ ಹೇಳ್ತಾನೆ ಅಂದರೆ ನೇಹಾ ಹೆಂಗೆ ಹತ್ಯೆ ಆಗಿದ್ದಾಳೆ ಅದೇ ರೀತಿಯೇ ನಿನ್ನೂ ಕೂಡ ಕೊಲ್ತೇನೆ. ಮುಂಜಾಗ್ರತವಾಗಿ ಫೋನ್ ಮಾಡಿ ಮನೆಗೆ ಬಂದು ಧಮಕಿ ಹಾಕಿ ಬೆಳಗ್ಗೆ 4 ಮಂದಿ ಅವ್ರ ಸಹೋದರ ಅವ್ರ ಮನೆಯಲ್ಲೇ ಎಲ್ಲರೂ ಅದಾರ, ಅವ್ರ ಅಜ್ಜಿ ಅದಾರ, ಅವ್ರ ಅಕ್ಕಂಗಿರ ಅದಾರ, ಎಲ್ಲರೂ ಹಾಡಾಗಲ ಅವ್ರ ಮುಂದೆ 5 ಇನ್ನು ಬೆಳ್ಳಂಬೆಳಗ್ಗೆ 5:30ಕ್ಕೆ ಅಂದರೆ ಬಾಗ್ಲ ಬಾರಿಸಿ ಈ ರೀತಿ ಕೃತ್ಯ ಮಾಡಿದ್ದಾರೆ. ಇದಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು ಯಾವ ರೀತಿ ನನ್ನ ಮಗಳಿಗೆ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಟ್ಟಿದ್ರಿ, ಅದೇ ರೀತಿ ಕೂಡ ಈ ಮಗಳು ಕೂಡ ನನ್ನ ಮಗಳೇ, ಆಕೆಗೂ ಕೂಡ ಹೋರಾಟನ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತೆ ಎಚ್ಚರಿಕೆ ಗಂಟೆಯನ್ನು ಕೊಡಬೇಕು. ಈಗಾಗಲೇ ದೇಶಾದ್ಯಂತ ಹೋರಾಟ ಆಗಿದೆ. ಈ ರೀತಿ ಎಲ್ಲರೂ ಮಕ್ಕಳನ್ನ ಕೊಲೆ ಮಾಡೋದಾಗಿದ್ರೆ ಮತ್ತು ಹೆಣ್ಮಕ್ಳನ್ನ ನಾವು ಹುಟ್ಟಿಸಿ ನಾವು ಇದ್ದು ಇಲ್ದಂಗಂತ ಪರಿಸ್ಥಿತಿ ಬರ್ತೈತೆ. ಅದಕ್ಕೆ ದಯಮಾಡಿ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಅವ್ರ ಕಡಿವಾಣ ಹಾಕಕ್ಕೆ ಆತು ಸರಿ, ಇಲ್ಲ ಅಂದ್ರೆ ಜನರ ಕೈಯಾಗ ಕೊಡಂತ.
ಅಲ್ಲ, ಪದೇ ಪದೇ ಪೊಲೀಸ್ ಇಲಾಖೆ ವೈಫಲ್ಯ ವೈಫಲ್ಯ.
ಈಗಾಗಲೇ ನಾನು ಹಿಂದಕ್ಕೂ ಕೂಡ ನಾ ಹೇಳಿದ್ದೀನಿ ಮಾನ್ಯ ಗೃಹ ಸಚಿವರಿಗೆ, ಇಲ್ಲೇ ನಮ್ಮ ಆಯುಕ್ತರು ಯಾವುದೇ ರೀತಿಯಿಂದ ಕ್ರಮ ಇಲ್ಲ. ನಾನು ನೇರವಾಗಿ ಕಮಿಷನರ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿದ್ದೀನಿ ನನ್ನ ಕೇಸ್ ಆದಾಗ, ನನ್ನ ಮಗಳ ಕೇಸ್ ಆದಾಗ. ಆದರೂ ಕೂಡ ಅವರು ಸುಮ್ಮನೆ ಕುಂತ್ಕೊಂಡ್ರು. ಮತ್ತೆ CM ಅವರು ಕೂಡ ಮನವಿ ಮಾಡಿದ್ದೇನೆ, ಎಲ್ಲರಿಗೆ ಮನವಿ ಮಾಡಿದ್ರು ಕೂಡ ಇಂಥ ಆಯುಕ್ತರನ್ನ ತಗೊಂಡು ಬಂದು ಮಹಾನಗರ ಪಾಲಿಕೆಯಲ್ಲಿ ಇಂಥ ಅವ್ಯವಸ್ಥೆ ನಡೀತಾ ಇದೆ. ಅದ್ರ ಕಾರಣ ಯಾರು? ಇವ್ರಿಗೆ ಆ ಅಧಿಕಾರನ IPS ಇವ್ರಿಗೆ ಜವಾಬ್ದಾರಿ ತಾನ ಇಲ್ಲ ಅಂದ್ರೆ ಬಿಟ್ಟು ಬೇರೆ ದಕ್ಷ ಆಫೀಸರ್ನ ತಗೊಂಡು ಬರಲ್ಲ, ಇಂಥವ್ರನ್ನ ತಗೊಂಡು ಬಂದೆ. ಈಗಾಗಲೇ ಸಿಕ್ಕಾಪಟ್ಟಿ ಈಗಾಗಲೇ ಎಲ್ಲಿ ಬೇಕಾದಲ್ಲಿ ಅಫೀಮು, ಗಾಂಜಾ, ಡ್ರಗ್ಸು ಈ ನಮ್ನಿ ಮಾಫಿಯಾ ನಡೀತಾ ಇದೆ. ಅದ್ರ ಜೊತೆಗೆ ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ. ಮತ್ತು ನಮ್ಮ ಯುವತಿಯರಂತೂ ಯಾರು ಸ್ಟೂಡೆಂಟ್ ಈಗೂ ಕೂಡ ಹಾಡಾಗಲೇ ಕಾಲೇಜ್ಗೆ ಹೋಗ್ತಾ ಇದ್ದಿದ್ದಿಲ್ಲ. ಅಂಥದ್ರಾಗ ಕೂಡ ಏನೋ ಒಂದು
ಒಂದ್ ನಿಮಿಷ.
ಮರ್ತು, ನಾವೆಲ್ಲೇ ಒಂದು ಕಡೆ ನಮ್ದೇನಾದ್ರು
ತಡ್ರಿ, ಇಲ್ಲಿ ಮಾತಾಡ್ಸತ್ತೀವಿ ತಡ್ರಿ.
ಅದಕ್ಕೆ ಈಗಾಗಲೇ
ಏನ್ ಸಂಪೂರ್ಣ ಗೃಹ ಇಲಾಖೆ ವೈಫಲ್ಯ ಅಂತೀರ ಹೆಂಗ?
ದಯಮಾಡಿ
ಬರ್ರಿ ಬರ್ರಿ, ಮಾತಾಡ್ ಬರ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಮಾತಾಡ್ಬರ್ರಿ.
ಸುಮ್ ಸುಮ್ ಈಗಾಗಲೇ ನೋಡ್ರಿ, ಅವ್ರ ದುಃಖದಾಗ ಅದಾರ. ಅವರು ಕೂಡ ಆ ಕುಟುಂಬದ ಸದಸ್ಯರವ್ರು ಇರ್ಲಿ, ಅವ್ರಿಗೆ ಬಹಳ ನೋವಾಗಿದ್ರಿಂದ ಅವ್ರಿಗೂ ಕೂಡ ಇದಾಗಿದೆ. ನಾನಂತೂ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತೊಂದು ಘಟನೆ ಆಗಿದ್ದು ನಾನು ಹಿಂದಕ್ಕಾದ್ರೂ ಕೇಳಿದ್ದೆ, ಈ ಘಟನೆ ಮರುಕಳಿಸ್ಬಾರ್ದು. ನಾನು ನನ್ನ ಮಗಳ ದುಃಖನ ತಡ್ಕೊಂಡು ನಾನು ಮತ್ತೆ ಎಚ್ಚರಿಕೆ ಕೊಟ್ಟಿದ್ದೆ, ಆದರೂ ಕೂಡ ಮತ್ತೆ ಮರುಕಳಿಸ್ತು. ನಿನ್ನಿಲ್ದ ಮೊನ್ನೆ ಹಳ್ಳಿ ಹಳ್ಳದಾಗೆ ಹಾಡಾಗಲ ಪಾಪ ಒಬ್ಬ ಕೂಲಿ ಕಾರ್ಮಿಕನ ಹತ್ಯೆ ಮಾಡಿದ್ರು, ಇಲ್ಲೇ ಪಕ್ಕದ ಹಳ್ಳಿ ಹಳ್ಳ. ನನಗೆ ಅದಕ್ಕೆ 6 ಕಿಲೋಮೀಟರ್ ಡಿಫ್ರೆನ್ಸ್ ಇದೆ ಮನೆ ಹತ್ರ. ಮತ್ತು ಈಗ ನನ್ನ ವಾರ್ಡ್ನಲ್ಲೇ ಆಗಿದೆ. ಏನು ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರಾ? ನನ್ನ ವಾರ್ಡ ಇವರಿಗೆ ಟಾರ್ಗೆಟ್ ಆಗಿದೆ, ಬಡ ಮಕ್ಕಳನ್ನೇ ಬೇಕಾ ಇವರಿಗೆ? ಯಾವ ರೀತಿ ಅನ್ನೋದು ಯಾರು ಕೂಡ ಇದಕ್ಕೆ ಬೇಜವಾಬ್ದಾರಿತನ ವಹಿಸ್ಕೊಂಡು ಯಾವ ಪೊಲೀಸ್ ಉನ್ನತ ಅಧಿಕಾರಿ ಮೀಟಿಂಗ್ ಇಲ್ಲ, ಯಾವ ಕಾಲೇಜ್ನಲ್ಲಿ ಬಂದೋಬಸ್ತ್ ಇಲ್ಲ, ಎಲ್ಲಿ ಹಾಡಗಲ ಬಂದ್ ಮಾಡ್ತಾರೆ ಅಂದ್ರೆ
ಈಗ ನಿಮ್ಮ ಮಗಳ ಪ್ರಕರಣ ಆದ ನಂತರ ಎಚ್ಚೆತ್ಕೊಂಡಿಲ್ಲ ಅಂತೀರಿ?
ಏನು ಎಚ್ಚೆತ್ತಗೊಂಡಿಲ್ಲ.
ನಿಮ್ಮ ಮಗಳ ಪ್ರಕರಣದಲ್ಲಿ ಅಂದ್ರೆ
ಇದ್ರದ್ದು
ತಡಿಯೋ ತಡಿಯೋ.
ಎನ್ಕೌಂಟರ್ ಮಾಡಿದ್ರೆ ಈ ರೀತಿ ಆಗ್ತಾ ಇತ್ತ ಅಂತ.
ನಾನು ಅನೇಕ ಬಾರಿ ಡಿಮಾಂಡ್ ಇಟ್ಟಿದ್ದೇನೆ, ಅನೇಕ ಇಡೀ ವರ್ಲ್ಡ್ ವೈಸ್ ಇದನ್ನ ಮಾಧ್ಯಮದವ್ರು ಎಲ್ಲರೂ ತೋರಿಸಿದ್ದಾರೆ. ಯಾವಾಗ ಇವರು ಬೇರೆ ರಾಜ್ಯದ UP ಮಾಡಲ್ ಆಗಲಿ, ಹೈದರಾಬಾದ್ ಮಾಡಲ್ ಆಗಲಿ ನಮ್ಮ ಕರ್ನಾಟಕಕ್ಕೆ ತೊಗೊಂಡು ಬರಲಂಗಿಲ್ಲ, ಅಲ್ಲಿ ತನಕ ಯಾರು ಎಚ್ಚೆತ್ತಾಗಂಗಿಲ್ಲ. ಅಂತ ಸಜ್ಜನ್ ಅಂತ ಸಜ್ಜನ್ ಬೇಕಿಲ್ಲ, ಇಲ್ಲ ಅಂದ್ರೆ UP ಅಂತ CM ಬೇಕಿಲ್ಲ ಅಂದಾಗ ಮಾತ್ರ ಇದಾಕೈತೆ ಅಂತ ನಾ ಕೇಳ್ತೇನೆ. ಈಗಾಗಲೇ ನಾವು ನಮ್ಮ ಮಗಳ ಕಳ್ಕೊಂಡು ನೋನಾಗಿದ್ದೇವೆ. ಮತ್ತೆ ನಾನು ವಾರ್ಡಿನ ಮಗಳ ಹೋದ್ಲ, ನಾನು ಎಷ್ಟು ಮನವಿ ಮಾಡಿದ್ರು ರಾಜ್ಯ ಸರ್ಕಾರಕ್ಕೆ, ಅವರು ಬೇಫಾಮ್ ಆಗಿ ಮತ್ತು ತಮ್ಮದೇ ಆದ ಕೃತ್ಯವನ್ನು ನಡೆಸಿದ್ದಾರೆ. ಅದಕ್ಕೆ ನಿಮಗೆ ಆಗಂಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಬೇರೆದವ್ರು ತೊಗೊಂಡು ಬರ್ರಿ. ಯಾಕೆ ನೀವು ಅದ್ರ ಮೇಲೆ ಕುಂತು ಇಂಥ ಅಮಾಯಕರನ್ನ ಪಾಪ ಬಡವ್ರನ್ನ ಬಲಿ ಮಾಡ್ತೀರಿ? ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಸಮಾಜನ ನೀವು ಕಟ್ಟಕ್ಕೆ ಆಗಂಗಿಲ್ಲ ಅಂದ್ರೆ, ನಿಮಗೆ ಮಫ್ತಿ ಮೇಲೆ ಪೊಲೀಸರು ಕಳ್ಸಕ್ಕಾಗಲ್ಲ ಅಂದ್ರೆ ಎದಕ್ಕೆ ನೀವು ಅಧಿಕಾರ ವಹಿಸ್ಕೊಂತೀರಿ? ಕಮಿಷನರ್ಗೆ ಅವಾಗ ಹೇಳಿ ನಾನು, ಅವರು ಈ ರೀತಿ ಡೈವರ್ಟ್ ಮಾಡಿ ಈ ರೀತಿ ಹೇಳ್ಕೊಂತ ಕುಂತು ಇದನ್ನೆಲ್ಲ ಫೇಲ್ಯೂರ್ ಮಾಡಕ್ಕೆ ಮತ್ತೊಂದು ಘಟನೆ ಆಗಕ್ಕೆ ಅವರೇ ಮೂಲ ಕಾರಣ ಅಂತ ನಾನು ಅಂತೇನೆ. ಯಾಕಂದ್ರೆ ಇಷ್ಟೊತ್ತಿಗೆ ಅಂದ್ರೆ ಆಗ್ಬೇಕಾಯ್ತು. ಅದಕ್ಕೆ ನಾನು ಈಗಾದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತಿ ಅದಕ್ಕೆ ಇಮಿಡಿಯೇಟ್ಲಿ ಎನ್ಕೌಂಟರ್ ಮಾಡಿದರೆ ಎಲ್ಲರಿಗೂ ಕೂಡ ಒಂದು ನೆಮ್ಮದಿ ಅಂತ ಕಾಣಿಸ್ತೈತೆ ಅಂತ ನನಗೆ ಅನಿಸ್ತೈತಿ. ಮುಂದೆ ಬರೋ ಅಹಿತಕರ ಘಟನೆಗೆ ಅವ್ರಿಗೆ ಇತಿಶ್ರೀ ಹಾಡ್ತಾರಂತ.